ಮಂಡ್ಯ ನಗರದ ಹೊಸಹಳ್ಳಿ ಬಸವನಗುಡಿ ಹತ್ತಿರವಿರುವ ಭೈರವ ಆರ್ಟ್ಸ್ನಲ್ಲಿ ಎಲ್ಲ ರೀತಿಯ ಪೇಪರ್ ಮಾಲ್ ಮತ್ತು ಮಣ್ಣಿನ ವಿಶಿಷ್ಟ ರೀತಿಯ ಗಣಪತಿಗಳು ಹೋಲ್ಸೇಲ್ ಹಾಗೂ ರೀಟೇಲ್ ದರದಲ್ಲಿ ದೊರೆಯಲಿದ್ದು ಅಡ್ವಾನ್ಸ್ ಬುಕ್ಕಿಂಗ್ ಕೂಡ ಪ್ರಾರಂಭವಾಗಿದ್ದು ಸಾರ್ವಜನಿಕರು ಭೇಟಿ ನೀಡಿ ಸಹಕರಿಸಿ ಗೌರಿ ಗಣೇಶ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲು ಮನವಿ ಮಾಡಲಾಗಿದೆ ಸಂಪರ್ಕಿಸಿ ಮಾಲೀಕರು ಪರಮೇಶ್ ಏಳು ಸೊನ್ನೆ ಎರಡು ಎರಡು ಒಂಬತ್ತು ಎರಡು ಆರು ಒಂಬತ್ತು ಎರಡು ಎಂಟು ಕಿರಣ್ ಎಂಟು ಆರು ಆರು ಸೊನ್ನೆ ಏಳು ಸೊನ್ನೆ ಮೂರು ಒಂದು ಆರು ಒಂಬತ್ತು ನಮ್ಮಲ್ಲಿ ಹತ್ತಡಿಯಿಂದ ಹಿಡ್ದು ಆರಡಿ ಆಗ್ಲಿ ಇದು ಬಂದು ನಿಮ್ಗೆ ಒಂಬತ್ತು ಅಡಿ ಬರುತ್ತೆ ಸ್ಟೋನ್ ವರ್ಕು ಪಂಚೆ ಮತ್ತು ಕಿರೀಟ ಎಲ್ಲ ವರ್ಗದಲ್ಲಿ ಮಾಡೈತೆ ಅದೇ ತರ ಬಂದ್ರೆ ನಿಮ್ಗೆ ತಿರ್ಗಾ ಸೆವೆನ್ ಸೀಟ್ ಇಂದ ಹಿಡ್ದು ಇದು ಫೋರ್ಟೀನ್ ಟು ಟ್ವೆಲ್ ಫೀಟ್ ಬರುತ್ತೆ ಮೋರ್ ದೆನ್ ದಟ್ ಇಲ್ಲಿ ನಮಗೆ ಫಿಫ್ಟೀನ್ ಪ್ಲಸ್ ಫಿಫ್ಟೀನ್ ಹದಿನೈದು ಅಡಿಗಿಂತ ಮೇಲಿದೆ ಗಣಪತಿ ನಮ್ಮಲ್ಲಿ ಎಲ್ಲ ರೀತಿಯ ಪೇಪರ್ ಮೋಲ್ಡ್ ಮತ್ತು ಮಣ್ಣಿನ ಗಣಪತಿ ಅವೈಲೇಬಲ್ ಇದೆ ಲಿಮಿಟೆಡ್ ಸ್ಟಾಕ್ ಇದೆ ನಮ್ಮ ಅಡ್ರೆಸ್ ಬಂದು ಹೊಸಳಿ ಸರ್ಕಲ್ ಇಂದ ಮುಂದೆ ಗುಡಿ ಅಂತ ಎಲ್ಲರೂ ಬನ್ನಿ ಪರ್ಚೇಸ್ ಮಾಡಿ ಲಿಮಿಟೆಡ್ ಸ್ಟಾಕ್ ಇದೆ ನಾವು ಹೊಸಳಿ ಸರ್ಕಲ್ ಬಸನ್ ಗುಡಿ ಹತ್ರ ಪೇಪರ್ ಮೋಲ್ಡ್ ಮತ್ತು ಮಣ್ಣನ ಗಣಪತಿ ಮಾತ್ರ ಮಾಡ್ತಾ ಇರೋದು ನಮ್ಮಲ್ಲಿ ಎರಡು ಅಡಿಯಿಂದ ಒಟ್ಟು ಹನ್ನೆರಡು ತನಕ ಪೇಪರ್ ಮೋಲ್ಡ್ಗಳು ಸಿಗುತ್ತೆ ಮತ್ತು ಸ್ಟೋನ್ ವರ್ಕ್ ಆಗಲಿ ಎಲ್ಲ ತರ ರೀತಿಯ ವರ್ಕ್ಗಳು ಮಾಡ್ಕೊಡ್ತೀವಿ ಇಲ್ಲೇನೆ ಎಲ್ಲ ಹೈಲೇಟೆಡ್ ಪೈಂಟ್ಗಳು ಯಾವುದೇ ರೀತಿಯ ಕೆಮಿಕಲ್ ಪಾಯಿಂಟ್ ಆಗಲಿ ಕೆಮಿಕಲ್ ಈ ನಥಿಂಗ್ ಏನು ಯೂಸ್ ಮಾಡಿಲ್ಲ ಕೆಮಿಕಲ್ಲು ಫುಲ್ ಎಲ್ಲ ಪೇಪರ್ ಮೋಲ್ಡ್ ಮಣ್ಣನ್ನ ಮಾರ್ತಿರೋದು ನಮ್ಮಲ್ಲಿ ಐವತ್ತು ಸಾವಿರ ಮ್ಯಾಕ್ಸ್ ಅದ್ರೊಳಗೇನೆ ಪರ್ಚೆ ಗಣಪತಿಗಳ ಪ್ರೈಸ್ ಇರೋದ್ರಿಂದ ನೀವು ಬನ್ನಿ ಪರ್ಚೇಸ್ ಮಾಡಿ ನಿಮಗೆ ಗೊತ್ತಾಗುತ್ತೆ ಎಲ್ಲ ಪೇಪರ್ ಮೋಲ್ಡ್ ಆಗಿರೋದ್ರಿಂದ ಯಾವುದೇ ಎಲ್ಲ ಪೊಲ್ಯೂ ಪೊಲ್ಯೂಷನ್ ಫ್ರೀ ಯಾವುದೇ ರೀತಿ ಹಾನಿಕಾರ ಇಲ್ಲ